ನಮಸ್ಕಾರ ವೀಕ್ಷಕರೇ, ಶ್ರೀಗರಿ ವಾರ್ತೆಗರಿಗೆ ಸ್ವಾಗತ. ನಾನು ನಿಮ್ಮ GRAHESHWAR ಗಾರುಡಿಗೇಂದ್ರ.
mysuru, ಜುಲೈ 16. ಶ್ರೀ ಮಹರ್ಷಿ ವಾಲ್ಮೀಕಿ ಭವನಕ್ಕೆ ಮೀಸಲಿಟ್ಟ ಭೂಮಿಯನ್ನು ಖಾಸಗಿ ಸಂಸ್ಥೆಯವರಿಗೆ ಮಂಜೂರು ಮಾಡಿರುವ ಶಿಫಾರಸನ್ನು ತಡೆ ಹಿಡಿಯಬೇಕೆಂದು ಕರ್ನಾಟಕ ವೀರಕೇಸರಿ ಪಡೆಯ ವತಿಯಿಂದ ನಗರದ ಹಳೆ ಜಿಲ್ಲಾಧಿಕಾರಿಗಳ ಕಚೇರಿಯ ಮುಂಭಾಗ ಪ್ರತಿಭಟನೆ ನಡೆಸಿದರು. ಈ ಪ್ರತಿಭಟನೆಯಲ್ಲಿ ಕರ್ನಾಟಕ ವೀರಕೇಸರಿ ಪಡೆಯ ಅಧ್ಯಕ್ಷರಾದ ಮಧುವನ ಚಂದ್ರು, ದ್ಯಾವಪ್ಪ ನಾಯಕ, ಉಪಾಧ್ಯಕ್ಷರಾದ ಎಂ ಕುಮಾರ್, ಕಾರ್ಯದರ್ಶಿ ಎಸ್ ಮಹದೇವು, ಗೌರವ ಸಲಹೆಗಾರರಾದ ಆಲಗೂಡು ಬಸವರಾಜು, ಗೌರವಾಧ್ಯಕ್ಷರಾದ ಹೊಸಕೋಟೆ ರಾಮನಾಯಕ, ನಿರ್ದೇಶಕರುಗಳಾದ ಎಂ ರವೀಂದ್ರ, ನಾಗರಾಜು, ದನಗಳ್ಳಿ ನಾಗರಾಜು, ಬಿಪಿ ಪರಮೇಶ್ವರ್, ಸತೀಶ್ ಬಾಬುರವರು ಸೇರಿದಂತೆ ಮತ್ತಿತರರು ಉಪಸ್ಥಿತರಿದ್ದರು.
mysuru ತಾಲೂಕಿನಲ್ಲಿ ನಾಯಕ ಜನಾಂಗದವರು ಅತಿ ಹೆಚ್ಚಾಗಿ ವಾಸಿಸುತ್ತಿರುವ ಪ್ರದೇಶದಲ್ಲಿ ವಾಲ್ಮೀಕಿ ಸಮುದಾಯ ಭವನ ನಿರ್ಮಾಣ ಮಾಡುವ ಉದ್ದೇಶದಿಂದಾಗಿ mysuru ತಾಲೂಕಿನ ನಾಯಕ ಜನಾಂಗದ ಸಂಘ ಸಂಸ್ಥೆಗಳು mysuru ಗಿರಿಜನ ಸಮಗ್ರ ಗಿರಿಜನ ಕಲ್ಯಾಣಾಧಿಕಾರಿಗಳಿಗೆ ದಿನಾಂಕ 4/10/2021ರಂದು mysuru ಕಸಬಾ ಹೋಬಳಿಯಲ್ಲಿ ಒಂದು ವಾಲ್ಮೀಕಿ ಸಮುದಾಯ ಭವನ ನಿರ್ಮಾಣ ಮಾಡುವ ಉದ್ದೇಶದಿಂದ ಒಂದು ಸರ್ವೆ ನಂಬರ್ 92ರಲ್ಲಿ 9 ಕುಂಟೆ ಜಮೀನನ್ನ ನಿವೇಶನ ವಾಲ್ಮೀಕಿ ಸಮುದಾಯ ಭವನ ನಿರ್ಮಾಣ ಮಾಡಲು ಮಂಜೂರು ಮಾಡಿಕೊಡಬೇಕಾಗಿ ಕೋರಿ ಸಮಗ್ರ ಗಿರಿಜನ ಕಲ್ಯಾಣಾಧಿಕಾರಿಗಳಿಗೆ ಒಂದು ಮನವಿಯನ್ನು ನೀಡಿರುತ್ತೇವೆ. ಆದರೆ ಗಿರಿಜನ ಸಮಗ್ರ ಕಲ್ಯಾಣಾಧಿಕಾರಿಗಳು ನಮ್ಮ ಮನವಿಯನ್ನ ಸಂಬಂಧಪಟ್ಟ mysuru ತಾಲೂಕಿನ ತಹಸೀಲ್ದಾರ್ರವರಿಗೆ ರವಾನೆ ಮಾಡಿ ಜಾಗವನ್ನು ಮಂಜೂರು ಮಾಡಿಕೊಡುವಂತೆ ಕೋರಿಕೊಂಡಿರುತ್ತಾರೆ. ಆದರೆ ಈ ಮನವಿಯನ್ನ ಸಂಬಂಧಪಟ್ಟ mysuru ತಾಲೂಕಿನ ತಹಸೀಲ್ದಾರ್ರವರು mysuru ತಾಲೂಕಿನ ಭೂಮಾಪನ ಇಲಾಖೆಗೆ ಕಳಿಸಿ ಈ ಸರ್ವೆ ನಂಬರ್ 92ರಲ್ಲಿರುವ 9 ಕುಂಟೆ ಜಮೀನನ್ನ ಸರ್ವೆ ಸ್ಕೆಚ್ ಸಹ ಮಾಡಿಸಿ ಅದನ್ನ ಮಂಜೂರು ಮಾಡಲು ಸಂಬಂಧಪಟ್ಟ ತಹಸೀಲ್ದಾರ್ರವರು ಅಂದಿನ ಉಪವಿಭಾಗಾಧಿಕಾರಿಗಳಿಗೆ ಪತ್ರವನ್ನು ರವಾನೆ ಮಾಡಿರುತ್ತಾರೆ. ಆದರೆ ಅಂದಿನ ಉಪವಿಭಾಗಾಧಿಕಾರಿಗಳು ಕೆಲವು ತಿದ್ದುಪಡಿಗಳನ್ನು, ಕೆಲವು ಹೆಚ್ಚಿನ ಮಾಹಿತಿಗಳನ್ನು ಕೋರಿ ಮತ್ತೆ ವಾಪಸ್ಸು ಸಂಬಂಧಪಟ್ಟ ತಹಸೀಲ್ದಾರರಿಗೆ ಮನವಿಯನ್ನು ವಾಪಸ್ ಕಳಿಸಿ ಸಂಬಂಧಪಟ್ಟ ದಾಖಲೆಗಳನ್ನು ಒದಗಿಸಿಕೊಡುವಂತೆ ಕೋರಿಕೊಂಡಿರುತ್ತಾರೆ. ತದನಂತರ ಎರಡನೇ ಬಾರಿ ತಹಸೀಲ್ದಾರರವರು ಈ ಮಂಜೂರು ಮಾಡಿಕೊಡಬೇಕಾದಂಥ ಸಂದರ್ಭದಲ್ಲಿ ಈ ನಾಯಕ ಸಮುದಾಯದ ವಾಲ್ಮೀಕಿ ಸಮುದಾಯ ಭವನಕ್ಕೆ ನಿಗದಿ ಮಾಡಬೇಕಾದಂಥ ಜಾಗವನ್ನ ನಿಗದಿ ಮಾಡದೆ ತದನಂತರ ಒಂದು ವರ್ಷದ ನಂತರ ಮನವಿ ಕೊಟ್ಟಿದ್ದಂತಹ ಒಂದು ಖಾಸಗಿ ಪ್ರಭಾವಿ ಸಂಸ್ಥೆಗೆ ಈ ಜಾಗವನ್ನ ಮಂಜೂರು ಮಾಡಲು ಶಿಫಾರಸು ಮಾಡಿರುತ್ತಾರೆ. ನೋಡಿ, ಈ mysuru ತಾಲೂಕಿನಲ್ಲಿ ಲಕ್ಷಾಂತರ ಜನ ನಮ್ಮ ವಾಲ್ಮೀಕಿ ಸಮುದಾಯ ಭವನ ಸಮುದಾಯದವರು ವಾಸಿಸುತ್ತಿದ್ದರೂ ಸಹ ಜಿಲ್ಲಾಡಳಿತ ಪರಿಶಿಷ್ಟ ವರ್ಗದವರನ್ನ ಕಡೆಗಣಿಸಿ ಪ್ರಭಾವಿ ಸಂಸ್ಥೆಯ ಪ್ರಭಾವಿ ಸಂಘ ಸಂಸ್ಥೆ ಪ್ರಭಾವಿ ಸಂಸ್ಥೆಗೆ ಒಳಗಾಗಿ ಪ್ರಭಾವಕ್ಕೆ ಒಳಗಾಗಿ ಅವರಿಗೆ ಈಗ ಜಿಲ್ಲಾಧಿಕಾರಿಗಳು, ವಿಭಾಗಾಧಿಕಾರಿಗಳು ಮತ್ತೆ ತಹಸೀಲ್ದಾರ್ರವರು ಇವರೆಲ್ಲರೂ ಸಹ ಈ ಜಾಗವನ್ನ ಶಿಫಾರಸು ಮಾಡಿ ಪ್ರಭಾವಿ ಸಂಸ್ಥೆಯವರಿಗೆ ಕೊಡಲು ಶಿಫಾರಸು ಮಾಡಿರುತ್ತಾರೆ. ಇದರಿಂದಾಗಿ ನಮ್ಮ ನಾಯಕ ಜನಾಂಗದವರಿಗೆ ಅನ್ಯಾಯವಾಗಿರುತ್ತದೆ. ಇದನ್ನು ಖಂಡಿಸಿ ನಾವು mysuru ತಾಲೂಕಿನ ನಾಯಕ ಸಮುದಾಯದ ಮುಖಂಡರು ಮತ್ತು ಸಂಘ ಸಂಸ್ಥೆಗಳವರು ಇವತ್ತು ಸರ್ಕಾರವನ್ನು ಗಮನ ಸೆಳೆಯಲಿಕ್ಕೆ ಈ ಒಂದು ಪ್ರತಿಭಟನೆಯನ್ನು ಹಮ್ಮಿಕೊಂಡಿದ್ದೇವೆ. ಕೂಡಲೇ ಸರ್ಕಾರ ಏನು 2021ರಲ್ಲಿ ಕೊಟ್ಟಿದ್ದಂತಹ ವಾಲ್ಮೀಕಿ ಸಮುದಾಯ ಭವನ ನಿರ್ಮಾಣ ಮಾಡಲು ಶಿಫಾರಸು ಮಾಡಿದಂತಹ ಮನವಿಯನ್ನು ಪರಿಗಣಿಸಿ ನಮಗೆ ವಾಲ್ಮೀಕಿ ಸಮುದಾಯ ಭವನವನ್ನು ನಿರ್ಮಾಣ ಮಾಡಲು ಅವಕಾಶ ಮಾಡಿಕೊಡ್ಬೇಕು. ಮತ್ತೆ ಈಗ ಏನು ಶಿಫಾರಸು ಮಾಡಿದರೆ ಪ್ರಭಾವಿ ಸಂಸ್ಥೆಗೆ ಅದನ್ನು ವಾಪಸ್ ಪಡೆದು ಅದನ್ನು ರದ್ದುಗೊಳಿಸಬೇಕಾಗಿ ಈ ಪತ್ರಿಕಾ ಮಾಧ್ಯಮದ ಮೂಲಕ ನಾನು ಕೋರ್ಕೊಳ್ತಾ ಇದ್ದೀನಿ. ಮತ್ತೆ ಇದೇನಾದರೂ ಸರ್ಕಾರ ಇದರ ಬಗ್ಗೆ ಕೂಡಲೇ ಕ್ರಮ ಕೈಗೊಳ್ಳದಿದ್ದಲ್ಲಿ mysuru ಜಿಲ್ಲಾದ್ಯಂತ ನಾಯಕ ಸಮಾಜದ ವತಿಯಿಂದ ಉಗ್ರವಾದ ಬೃಹತ್ ಪ್ರತಿಭಟನೆಯನ್ನು ಹಮ್ಮಿಕೊಳ್ಳಬೇಕಾಗುತ್ತದೆ ಎನ್ನುವುದನ್ನು ಸರ್ಕಾರದ ಗಮನಕ್ಕೆ ತರಲು ಬಯಸ್ತೇನೆ. ನಾನು ರಾಮನಾಯ್ಕ್ ಜೆ.
ಪ್ರತಿಭಟನೆ ಮಾಡ್ತಿರೋ ಪ್ರಮುಖ ಉದ್ದೇಶ, mysuru ನಗರದಲ್ಲಿ ನಮ್ಮ ಸಮುದಾಯದ ಮಕ್ಕಳ ಮತ್ತು ಸಮುದಾಯದವರ ಅನುಕೂಲಕ್ಕೋಸ್ಕರ ಒಂದು ವಾಲ್ಮೀಕಿ ಭವನವನ್ನು ನಿರ್ಮಾಣ ಮಾಡಬೇಕು, ಅಲ್ಲಿ ಒಂದು ಶಿಕ್ಷಣ ಸಂಸ್ಥೆಯನ್ನು ತೆರಿಬೇಕು ಅನ್ನೋ ಉದ್ದೇಶವನ್ನು ಇಟ್ಕೊಂಡು ದಿನಾಂಕ 4/10/2021ರಲ್ಲಿ ಗಿರಿಜನ ಸಮನ್ವಯ ಅಧಿಕಾರಿಗಳಿಗೆ ನಮ್ಮ ಸಮುದಾಯದ ವತಿಯಿಂದ ಒಂದು ಮನವಿಯನ್ನು ಸಲ್ಲಿಸಿದ್ದು. ಆ ಮನವಿಯನ್ನು ಸಲ್ಲಿಸಿದ ನಂತರ ಮಾನ್ಯ ಜಿಲ್ಲಾ ಸಮನ್ವಯಾಧಿಕಾರಿಗಳು ಆ ಪತ್ರವನ್ನ ತಾಲೂಕಾಡಳಿತಕ್ಕೆ ಶಿಫಾರಸ್ ಮಾಡ್ತಾರೆ. ತಾಲೂಕಾಡಳಿತ ಅವರ ಏನೇನು ಕಾರ್ಯಕ್ರಮಗಳು ಹಮ್ಮಿಕೋಬೇಕು ಅದರ ಅನ್ವಯ ಸರ್ವೆಗೆ ಆದೇಶ ಮಾಡ್ತಾರೆ. ಆ ಜಾಗವನ್ನ ಸರ್ವೆ ಇಲಾಖೆಯವರು ಸರ್ವೆನೂ ಕೂಡ ಮಾಡಿ ಸ್ಕೆಚ್ನೂ ರೆಡಿ ಮಾಡ್ತಾರೆ. ಇಷ್ಟೆಲ್ಲ ಪ್ರಕ್ರಿಯೆಗಳಾದ ನಂತರ ಪುನಃ ಅದೇನು ಅವರಲ್ಲಿ ಬಂತೋ, ಭೂಮಾಫಿಯಕ್ಕೆ ಒಳಗಾದ್ರೋ ಏನೋ ಗೊತ್ತಿಲ್ಲ, ಅಥವಾ ಪ್ರಭಾವಿಗಳ ಒಳಗಾದ್ರೋ ಗೊತ್ತಿಲ್ಲ. ಆದರೆ ನಮಗೆ ಈ ಜಾಗವನ್ನ ತಪ್ಪಿಸ್ಬೇಕು ಅನ್ನೋ ಉದ್ದೇಶದಿಂದ ತಾಲೂಕಾಡಳಿತ ಬೇರೆಯವ್ರಿಗೆ ಕೊಡೋಕ್ಕೆ ಪ್ರಯತ್ನವನ್ನ ಮಾಡ್ತಾ ಇದೆ. ಆ ಪ್ರಯತ್ನವನ್ನ ಮಾಡಿದೆ ಆಲ್ರೆಡಿ, ಅದು ನಮ್ ಗಮನಕ್ಕೆ ಬಂದಿದೆ. ಬೇರೆಯವರು ಕೊಡೋಕ್ಕೆ ಪ್ರಯತ್ನವನ್ನ ಮಾಡ್ಬಿಟ್ಟವ್ರೆ. ಅದ ಈಗ ನಾವು ತೀವ್ರವಾಗಿ ಖಂಡಿಸ್ತೀವಿ. ಆ ಜಾಗವನ್ನ ಯಾವುದೇ ಕಾರಣಕ್ಕೂ ಬೇರೆಯವ್ರಿಗೆ ಕೊಡಕ್ಕೆ ಬಿಡಲ್ಲ. ನಾವು ಆ ಜಾಗವನ್ನ ನಮ್ಮ ಸಮುದಾಯಕ್ಕೆ ಕೊಡಬೇಕು, ನಮ್ಮ ಸಮುದಾಯಕ್ಕೆ ಅದರಿಂದ ಸವಲತ್ತಾಗುವಂತ ಅನುಕೂಲವನ್ನ ಕಲ್ಪಿಸ್ಕೊಡ್ಬೇಕು ಅಂತ ಜಿಲ್ಲಾಡಳಿತವನ್ನ ಮನವಿ ಮಾಡ್ತೇವೆ. ನಮ್ಮ ಈ ಏನಿಷ್ಟು ಜನಸಂಖ್ಯೆಯನ್ನು ಹೊಂದಿದ್ರು ಕೂಡ mysuru ನಗರದಲ್ಲಿ ನಮ್ಗೆ ಒಂದೇ ಒಂದು ಕುಂಟೆ ನಮ್ಮ ಸಮುದಾಯದ ಆಸ್ತಿ ಇಲ್ಲ. ಸಾವಿರಾರು ಎಕರೆಯನ್ನ ಹಲವಾರು ಸಮುದಾಯದವ್ರಿಗೂ ಲೂಟಿ ಮಾಡವ್ರೆ. ಇದೊಂದು ದೊಡ್ಡ ಮಾಫಿಯಾ ಆಗಿದೆ ಮೈಸೂರಲ್ಲಿ. ಆದ್ರೆ ಈ ನಮ್ಮ ಸಮುದಾಯಕ್ಕೆ ಅವರೇ ತಾಲೂಕಾಡಳಿತ ಬೇಕಿದ್ರೆ ಜಿಲ್ಲಾಡಳಿತ ಸರ್ವೆ ಮಾಡಿಸ್ಲಿ. ನಾಯಕ ಸಮುದಾಯಕ್ಕೆ ಎಲ್ಲೆಲ್ಲ ಆಸ್ತಿ ಕೊಟ್ಟಿದ್ದೀವಿ, ಸರ್ಕಾರಿ ಜಾಗ ಕೊಟ್ಟಿದ್ದೀವಿ ಅಂತ ಎಲ್ಲಾರು ಇದ್ರೆ ಕೊಟ್ಟಿರೋದಿದ್ರೆ ಅವ್ರು ಹೇಳಿ, ನಾವು ಸುಮ್ಮನೆ ಆಯ್ತೀವಿ. ಇಲ್ಲಿವರೆಗೆ ನಮಗೆ ಒಂದೇ ಒಂದು ಕುಂಟೆನ ಸರ್ಕಾರಿ ಜಾಗವನ್ನ ಕೊಟ್ಟಿಲ್ಲ. ಆದ್ರಿಂದ ಏನು ಈ ಪ್ರಕ್ರಿಯೆಯನ್ನ ಮಾಡಿದವರು ಬೇರೆಯವ್ರು ಕೊಡೋಕ್ಕೆ ಅದನ್ನ ಇಲ್ಲಿಗೆ ನಿಲ್ಲಿಸಬೇಕು. ಆ ಜಾಗವನ್ನ ನಮ್ಮ ಸಮುದಾಯದ ಅನುಕೂಲಕ್ಕೆ ವಾಲ್ಮೀಕಿ ಭವನ ನಿರ್ಮಾಣ ಮಾಡೋಕ್ಕೆ ಜಾಗವನ್ನ ಕೊಡಲೇಬೇಕು ಅಂತ ಈ ಮೂಲಕ ನಾವು ಜಿಲ್ಲಾಡಳಿತವನ್ನು ಒತ್ತಾಯ ಪಡಿಸ್ತೇವೆ.
ಭವನಕ್ಕೆ ಮೀಸಲಿಟ್ಟ ಭೂಮಿಯನ್ನು ಕಬಳಿಸಿರುವ ತಹಸೀಲ್ದಾರ್ಗೆ, ತಹಸೀಲ್ದಾರ್ ಆಡಳಿತಕ್ಕೆ, ನಾಯಕ ಸಮುದಾಯದ ಹೋರಾಟಕ್ಕೆ, ನಾಯಕ ಸಮುದಾಯದ ಹೋರಾಟಕ್ಕೆ ಬೇಕೇ ಬೇಕು, ಬೇಕೇ ಬೇಕು. ಅಯ್ಯಯ್ಯೋ ಅಯ್ಯಯ್ಯೋ, ವಾಲ್ಮೀಕಿ ಸಮುದಾಯ ಭವನ ನಿರ್ಮಾಣಕ್ಕೆ ಮೀಸಲಿಟ್ಟ ಜಾಗವನ್ನು ಕಬಳಿಸಿರುವ ತಹಸೀಲ್ದಾರ್ಗೆ, ತಹಸೀಲ್ದಾರ್ ಆಡಳಿತಕ್ಕೆ ಬೇಕೇ ಬೇಕು, ಬೇಕೇ ಬೇಕು.
ಮತ್ತೆ ಮುಂದಿನ ವಾರ್ತೆಗರಿಯಲ್ಲಿ ಭೇಟಿಯಾಗೋಣ. ಶ್ರೀಗರಿ ನಿಮ್ಮ ಮನದಾಳದ ಗರಿ. ನಮಸ್ಕಾರ.
ಶ್ರೀಗರಿ ನಿಮ್ಮ ಮನದಾಳದ ಗರಿ, ಶ್ರೀಗರಿ ನಿಮ್ಮ ಭಾವನೆಗಳ ಗರಿ, ಶ್ರೀಗರಿ ನಾಡಿನ ಹೆಮ್ಮೆಯ ಗರಿ.
ಮನೆ ಮನಗಳ ಗರಿದು ಶ್ರೀಗರಿ, ತನು ಮನ ಧನಗಳ ಗರಿದು ಶ್ರೀಗರಿ, ವಿಶ್ವದ ದೇಶದ ನಾಡಿನ ಗರಿದು ಶ್ರೀಗರಿ. ಶ್ರೀಗರಿ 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 ನಿಮ್ಮ ಮನದಾಳದ ಗರಿ.